ವಿಶ್ವದಲ್ಲೇ ಅತ್ಯಂತ ದುಬಾರಿ ಮದುವೆಯಲ್ಲಿ ಒಂದಾಗಿ ಗುರುತಿಸಿಕೊಂಡಿರುವಂತಹ ರಿಲಯನ್ಸ್ ಉದ್ಯಮಿ mukesh ambani ಹಾಗೂ nita ambani ಅವರ ಕಿರಿಯ ಪುತ್ರ anant ambani ಮತ್ತು radhika merchant ಅವರ ವಿವಾಹ ಸಂದರ್ಭವನ್ನ ಜಗತ್ತೇ ಕಣ್ತುಂಬಿಸಿಕೊಂಡಿದೆ. ಸಾಕಷ್ಟು ಸೆಲೆಬ್ರಿಟಿಗಳು ಅದರಲ್ಲಿ ಪಾಲ್ಗೊಂಡಿದ್ದು ಮಾತ್ರವಲ್ಲದೆ ಭಾರೀ ಆದಾಯವನ್ನ ಗಳಿಸಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನ ಪಡೆದಿರುವುದು ಯಾರು ಎನ್ನುವಂತಹ ಕುತೂಹಲ ಎಲ್ರಿಗೂ ಇರುತ್ತದೆ. ಏಷ್ಯಾದ ಶ್ರೀಮಂತ ವ್ಯಕ್ತಿ mukesh ambaniಯವರ ಪುತ್ರನ ಮದುವೆಯನ್ನ ಹತ್ತು ದಿನಗಳ ಅದ್ಧೂರಿ ಆಚರಣೆಗಳ ಮೂಲಕ ಸೋಮವಾರ ಮುಂಬೈನಲ್ಲಿ ಮುಕ್ತಾಯಗೊಳಿಸಲಾಯಿತು. ಆದರೆ ಮದುವೆಯ ಪೂರ್ವದ ಹಬ್ಬಗಳು ನಾಲ್ಕು ತಿಂಗಳ ಕಾಲ ನಡೆದಿತ್ತು. ಅದರಲ್ಲಿ ಹಲವಾರು ಅಂತಾರಾಷ್ಟ್ರೀಯ ಸೂಪರ್ ಸ್ಟಾರ್ಗಳು ಪ್ರದರ್ಶನವನ್ನ ನೀಡಿದ್ರು. ಹಲವು ತಾರೆಗಳಿಗೆ ಕೋಟ್ಯಾಂತರ ರೂಪಾಯಿ ಪಾವತಿ ಮಾಡಿ ಕರೆತರಲಾಗಿತ್ತು. ಅದರಲ್ಲಿ ಒಬ್ರು ಎಂಬತ್ಮೂರು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅತಿ ಹೆಚ್ಚು ಸಂಭಾವನೆ ಪಡೆದ ಸೆಲೆಬ್ರಿಟಿ. ಹೌದು, ಜುಲೈ ಹತ್ತರಂದು ಮುಂಬೈಯಲ್ಲಿ ನಡೆದ ಅನಂತ್ ಹಾಗೂ ರಾಧಿಕಾ ಅವರ ಸಂಗೀತ ಸಮಾರಂಭದಲ್ಲಿ ಭಾಗವಹಿಸಲು ಪಾಪ್ ಸೆನ್ಸೇಷನ್ ಜಸ್ಟಿನ್ ಬೀಬರ್ ಆಗಮಿಸಿದ್ರು. ಕೆನಡಾದ ತಾರೆ ಸಂಗೀತ ಸಮಾರಂಭದಲ್ಲಿ ಪ್ರದರ್ಶನವನ್ನ ನೀಡಲು ಹತ್ತು ಮಿಲಿಯನ್ ಡಾಲರ್ ಅಂದ್ರೆ ಸರಿಸುಮಾರು ಎಂಬತ್ಮೂರು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜಸ್ಟಿನ್ ಬೀಬರ್ ಅವರು ಹಲವಾರು ಚಾಟ್ ಬಸ್ಟರ್ಗಳು, ಅಂಬಾನಿ ಕುಟುಂಬ, ಸ್ನೇಹಿತರು ಮತ್ತು ಬಾಲಿವುಡ್ ಸ್ಟಾರ್ಗಳನ್ನ ಆಕರ್ಷಣೆ ಮಾಡಿತ್ತು. ಬೀಬರ್ ಅವರು ಖಾಸಗಿ ಜೆಟ್ನಲ್ಲಿ ಭಾರತಕ್ಕೆ ತೆರಳಿದ್ರು. mukesh ambani ಅವರ ಪ್ರಯಾಣಕ್ಕಾಗಿ ವಿಶೇಷ ಕಾರು ಹಾಗೂ ಮೋಟಾರ್ಗಳನ್ನ ಇಟ್ಟಿದ್ರು. ಬಿಲಿಯನಿಯರ್ ಬೀಬರ್ ಅವರು ಖಾಸಗಿ ಭದ್ರತೆ ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನ ಸಹ ಒದಗಿಸಿಕೊಡಲಾಗಿತ್ತು. ಹೀಗಾಗಿ ಜಸ್ಟಿನ್ ಬೀಬರ್ ಪಡೆದ ಸಂಭಾವನೆಗಿಂತ ಅವರ ಕಾರು ಬಾಡಿಗೆ ಮಾಡಿರುವಂತಹ ಖರ್ಚೆ ಜಾಸ್ತಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅಂತಾರಾಷ್ಟ್ರೀಯ ಸೆಲೆಬ್ರಿಟಿಗಳು ಅನಂತ್ ಮತ್ತು ರಾಧಿಕಾ ಅವರ ವಿವಾಹ ಪೂರ್ವದ ಕಾರ್ಯಕ್ರಮ ಮಾರ್ಚ್ನಲ್ಲಿ ಜಾಮ್ ನಗರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಪಾಪ್ ಸಿಂಗರ್ ರಿಯಾನ್ನಾ ಅವರು ಪ್ರದರ್ಶನವನ್ನ ನೀಡಿದ್ರು. ಇದಕ್ಕಾಗಿ ಅವರು ಆರು ಬಿಲಿಯನ್ ಡಾಲರ್ ಅಂದ್ರೆ ಸರಿಸುಮಾರು ಐವತ್ತು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯುರೋಪ್ನ ದಕ್ಷಿಣ ಕರಾವಳಿಯಲ್ಲಿ ಕ್ರೂಸ್ ಹಡಗಿನಲ್ಲಿ ನಡೆದ ಮತ್ತೊಂದು ವಿವಾಹ ಪೂರ್ವ ಆಚರಣೆಯಲ್ಲಿ ಶರೀರಾ ಸ್ಟಾರ್ ಆಕರ್ಷಣೆಗೊಂಡಿದ್ರು. ಕೊಲಂಬಿಯಾದ ತಾರೆ ಹಲವಾರು ಮಿಲಿಯನ್ ಡಾಲರ್ ಸಂಭಾವನೆಯನ್ನ ಪಡೆದಿದ್ರು. ಮದುವೆಯ ಸಂದರ್ಭದಲ್ಲಿ ಇವರು ಅಂತಾರಾಷ್ಟ್ರೀಯ ಗಾಯಕರಾಗಿರುವಂತಹ ರೇಮಾ ಮತ್ತು ಲೂಹಿಸ್ ಅವರಿಬ್ಬರು ಮೂರು ಬಿಲಿಯನ್ ಡಾಲರ್ ಅಂದರೆ ಸರಿಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಶುಲ್ಕವನ್ನ ಪಡೆದಿದ್ರು. ಅವರಿಗಷ್ಟೇ ಅಲ್ಲದೆ ಸಮಾಜವಾದಿ ಸಹೋದರರಾಗಿರುವಂತಹ ಕಿಮ್ ಮತ್ತು ಕ್ಲೋ ಕಾರ್ಡಶಿಯನ್ ಮತ್ತು ಕುಸ್ತಿಪಟು ಹಾಲಿವುಡ್ ತಾರೆ ಜಾನ್ ಸೇನಾ ಅವರು ಕೂಡ ಈ ಒಂದು ಮದುವೆಗೆ ಪಾಲ್ಗೊಂಡಿದ್ರು.